ವೇಶ್ಯಾವೃತ್ತಿ ಎಷ್ಟು ವೇಶ್ಯಾಗೃಹದಲ್ಲಿ ನೋಡಲು ಸಿಗುತ್ತದೆಯೋ ಅಷ್ಟೇ ಇಲ್ಲ. ಮತ್ತು ವೇಶ್ಯಾವೃತ್ತಿ ಕೇವಲ ಮಹಿಳೆಯರಲ್ಲಿ ಮಾತ್ರ ಕಂಡುಬರುವ ವಿಷಯವೂ ಅಲ್ಲ. ಪುರುಷರು ವೇಶ್ಯಾಗೃಹಕ್ಕೆ ಹೋಗುವ ಮುಖ್ಯ ಕಾರಣ ಏನಾಗಿತ್ತು ಎಂದ್ರೆ, ನೀವು ಮನೆಯ ಮಹಿಳೆಯನ್ನ ಸಂಪೂರ್ಣವಾಗಿ ಹಿಟ್ಟಿನ ಮುದ್ದೆ ಮತ್ತು ಕುದಿಸಿದ ಬಟಾಟೆ ಮಾಡಿ ಅವಳಿಗೆ ಸರಿಯಾಗಿ ಮಾತನಾಡಲು ಬರದ ಹಾಗೆ ಮಾಡಿದ್ದೀರಿ. ಅವಳು ಅಕ್ಷರಸ್ಥಳಲ್ಲ, ಅವಳಿಗಿಂತ ಎಷ್ಟೋ ಚತುರ, ದಕ್ಷ, ನಿಪುಣ, ಕಲಾ ಸಂಪನ್ನರಾಗಿ ಇರ್ತಿದ್ರು ವೇಶ್ಯರು. ನಾನು ಈಗ ಹೇಳುವ ವಿಷಯ ನಿಮಗೆ ಬಹಳ ಅಪಾಯಕಾರಿ ಅನ್ಸ್ಬೋದು, ಮನಸ್ಸಿಗೆ ಚುಚ್ಚಬಹುದು.
ಹಲೋ ಆಚಾರ್ಯರೇ, ನನ್ನ ಪ್ರಶ್ನೆ ಲೀಗಲೈಸ್ ಪ್ರಾಸ್ಟಿಟ್ಯೂಷನ್ ಬಗ್ಗೆ ಇದೆ. ಆ, ಭಾರತದಲ್ಲಿ ಬಹಳಷ್ಟು ಜಾಗದಲ್ಲಿ, ಅಂದರೆ ಡೆಲ್ಲಿಲಿ ಜಿ ಬಿ ರೋಡ್ ಇದೆ, ಅಂದರೆ ಮುಂಬೈಯಲ್ಲೂ ನಾವು ಒಂದು ಮೂವಿಯಲ್ಲಿ ನೋಡಿದ್ವಿ, ಅಂದರೆ ಕಮಾಟಿಪುರ ಹೆಸರಿನ ಒಂದು ಪ್ರದೇಶ ಇದೆ, ಅದು ಲೀಗಲೈಸ್ ಆಗಿದೆ ಪ್ರಾಸ್ಟಿಟ್ಯೂಷನ್ಗೆ. ಮತ್ತು ನನ್ನ ಪ್ರಶ್ನೆ ಏನಂದರೆ, ಭಾರತದಲ್ಲಿ ಇದು ಲೀಗಲ್ ಆಗಿರೋದು ಸರಿನಾ? ಯಾಕೆಂದರೆ ಇದರಲ್ಲಿ ಬಹಳಷ್ಟು ಚಿಕ್ಕ ಮಕ್ಕಳು ಮತ್ತು ಮಹಿಳೆಯರನ್ನು ಅಂದರೆ ಬಲವಂತವಾಗಿ ಅಪಹರಣ ಮಾಡಲಾಗತ್ತೆ, ಅವರಿಗೆ ಇದು ಅನಿವಾರ್ಯ ಪರಿಸ್ಥಿತಿ ಆಗುತ್ತೆ. ಹಾಗೂ ಒಂದು ಹುಡುಗಿಯಾಗಿ ನನಗನ್ಸುತ್ತದೆ ಇದು ನ್ಯಾಯಸಮ್ಮತವಲ್ಲ ಹಾಗೂ ಭಾರತ ಸರ್ಕಾರ ಇದನ್ನು ಲೀಗಲ್ ಮಾಡೋದು ಸರಿನಾ? ಇದ್ರ ಮೇಲೆ ನಿಮ್ಮ ವಿಚಾರ ತಿಳಿಯ ಬಯಸುತ್ತೇನೆ. ಇದು ಸರಿ ಅನಿಸ್ತಿದೆಯಾ?
ನೀವು ಕೇಳ್ತಾ ಇದ್ದೀರಾ ಇದು ಲೀಗಲ್ ಆಗಿರುವುದು ಸರಿಯೇ?
ಹೌದು.
ಇದಕ್ಕಿಂತ ಮೊದಲು ಬೇರೆ ಕೇಳಬೇಕಿತ್ತು. ಹ ಮೊದಲು ಮತ್ತೊಂದು ಮೂಲಭೂತ ಪ್ರಶ್ನೆ ಕೇಳಬೇಕು. ಲೀಗಲ್ ಆಗುವುದು ಸರಿಯೇ ಎಂದು ಕೇಳುವುದಕ್ಕಿಂತ ಇದು ಇರುವುದು ಸರಿಯೇ ಎಂದು ಕೇಳಬೇಕು. ಲೀಗಲ್ ಆಗುವುದು ನಂತರದ ಮಾತು. ಲೀಗಲ್ ಇಲ್ಲಿಗಲ್ ಆವಾಗ ಆಗುವುದು. ಯಾವಾಗ ಮೊದಲಿನಿಂದಲೇ ಇರುತ್ತೆ, ಯಾಕಿದೆ ಅದ್ರ ಮೇಲೆ ವಿಚಾರ ಮಾಡಿ. ಯಾರು ಇದನ್ನ ಲೀಗಲೈಸ್ ಮಾಡ್ತಾರೋ ಅವರ ತರ್ಕ ಏನೆಂದ್ರೆ, ಇದು ಮೊದಲಿನಿಂದಲೇ ಇದೆ, ಇದನ್ನ ತಡೆಯಲು ಆಗುವುದಿಲ್ಲ, ಅದಕ್ಕಾಗಿ ಇದನ್ನ ಕಾನೂನಿನ ವ್ಯಾಪ್ತಿಯಲ್ಲಿ, in the ambit of the law ನಲ್ಲಿ ತರುವುದು ಉತ್ತಮ ಮತ್ತು ಇದರಿಂದ ವೇಶ್ಯರಿಗೆ ಕೆಲವು ಕಾನೂನಿನ ಅಧಿಕಾರಗಳು ದೊರೆಯುತ್ತವೆ. ಯಾರು ಈ ಕೆಲಸ ಮಾಡ್ತಾರೋ ಅವರಿಗೆ ಒಂದು ಫಾರ್ಮಲ್ ಪ್ರೊಫೆಷನ್ ತರ ಆಗುತ್ತದೆ ಮತ್ತು ಇದರಿಂದ ಅವರಿಗೆ ಪ್ರೊಟೆಕ್ಷನ್ ಆಫ್ the ಲಾ ಸಹ ಸಿಗುತ್ತೆ. ಇಲ್ಲವೆಂದ್ರೆ ಪೊಲೀಸರು ಹೋಗಿ ಅವರಿಗೆ ತೊಂದರೆ ಕೊಡ್ತಾರೆ, ಅವರು ಎಲ್ಲಿಯೂ ಏನು ಕೆಲಸ ಮಾಡ್ತಾರೆ ಎಂದು ಘೋಷಣೆ ಮಾಡಲಾಗೋದಿಲ್ಲ, ಅವರಿಗೆ ಮಕ್ಕಳಾದ್ರೆ ಆ ಮಕ್ಕಳಿಗೂ ಯಾವುದೇ ಮಾನ್ಯತೆ ಸಿಗೋದಿಲ್ಲ. ಭಾರತದಲ್ಲಿ ತುಂಬಾ ದಿನಗಳ ನಂತರ ಮಾಡಿದ್ರು, ಮೊದಲು ಜಗತ್ತಿನ ಬೇರೆ ದೇಶಗಳಲ್ಲಿ ಆದ್ವು.
ಆದ್ದರಿಂದ ಇದನ್ನ ಯಾರು ಲೀಗಲೈಸ್ ಮಾಡಿದಾರೋ ಅದಕ್ಕಿಂತ ಮೊದಲು ಅದರ ಬಗ್ಗೆ ಬಹಳ ದೀರ್ಘವಾದ ಚರ್ಚೆ ನಡೀತು. ಇದನ್ನ ಯಾಕೆ ಲೀಗಲೈಸ್ ಮಾಡ್ಲಾಗ್ತಾ ಇದೆ? ಯಾವ ಜನ ಪ್ರೊಫೆಷನಲ್ ಇದ್ದಾರೆ ಅವರಿಗೆ ಪ್ರೊಟೆಕ್ಷನ್ ಸಿಗಲಿ, ಇದನ್ನ ಅವರು ಹೇಳಿದ್ರು. ಇದರ ಹಿಂದೆ ಬೇರೆ ಉದ್ದೇಶಗಳು ಇವೆ. ಬಹಳಷ್ಟು ಸ್ಥಳಗಳಲ್ಲಿ ಸೆಕ್ಸ್ ಟೂರಿಸಂ ಸಹ ಇದೆ. ಅವರು ಅದನ್ನ ಲೀಗಲೈಸ್ ಮಾಡಿದ್ದಾರೆ. ಅಲ್ಲಿ ಟೂರಿಸ್ಟ್ ಹೋಗ್ತಾರೆ ಹಾಗೂ ಸರ್ಕಾರಕ್ಕೆ ಟೂರಿಸ್ಟ್ ಬಂದ್ರೆ ರೆವೆನ್ಯೂ ಸಿಗೋದು ಸರಿನಾ? ಮೂಲ ಪ್ರಶ್ನೆ ಇದಾಗಬೇಕು, ಇದು ಏಕೆ ಇದೆ? ಇದು ಇಲ್ಲವೆಂದ್ರೆ ಲೀಗಲ್ ಇಲ್ಲಿಗಲ್ ಎಂಬ ಪ್ರಶ್ನೆ ಮುಕ್ತಾಯಗೊಳ್ಳುತ್ತದೆ. ಇದು ಯಾಕೆ ಇದೆ, ಈ ಪ್ರಶ್ನೆ ಆಗ್ಬೇಕು. ಹಾಗೂ ಇದು ಇದೆ ಏಕೆಂದ್ರೆ ನಾವು ಪಶುಗಳಾಗಿದ್ರೂ ಕೂಡ ನಾವು ನೀತಿವಂತರು ಎಂಬ ಜಂಬ, ಸೊಕ್ಕು, ಅಹಂಕಾರ ಅದನ್ನ ಕಾಪಾಡ್ಕೊಳ್ಬೇಕಾಗಿದೆ. ಅರ್ಥ ಆಗ್ತಿದ್ಯಾ? ಸಮಾಜದ ಮುಂದೆ ನಾವು ನೈತಿಕ ಜನರಾಗಿದ್ದೇವೆ ಮತ್ತು ಗೃಹಸ್ಥರಾಗಿದ್ದೇವೆ ಮತ್ತು ಮನೆಯಲ್ಲಿ ಹೆಂಡತಿ ಇದ್ದಾಳೆ, ಮತ್ತೆ ನಾವು ಕೆಟ್ಟವರಲ್ಲ, ಎಲ್ಲ ವ್ಯವಸ್ಥೆ ನಡೀತಿದೆ ಎಂದು ತೋರಿಸಿಕೊಳ್ತಾರೆ. ಇದೇ ನೈತಿಕ ಜನರು ತಮ್ಮ ಕಾಮನೆಗಳ ಪೂರ್ತಿಗಾಗಿ ಸಂಜೆ ಆಗುತ್ತಿದ್ದಂತೆ ಕತ್ತಲು ಬೀದಿಗಳಲ್ಲಿ ಸೇರ್ಕೊಳ್ತಾರೆ. ಯಾಕೆಂದ್ರೆ ನೀವು ಸಮಾಜಕ್ಕೆ ತೋರಿಸುವ ಮುಖ ಅದು ನೀವಲ್ಲ. ನೀವು ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ. ಒಳ್ಳೆಯ ವ್ಯಕ್ತಿ ಎಂದು ನಿಮ್ಮನ್ನ ನೀವು ಯಾವ ಕಾರಣದಿಂದ ಘೋಷಣೆ ಮಾಡ್ಕೊಳ್ತಿದ್ದೀರಿ? ನಾನು ಸಮಾಜದ ಎಲ್ಲಾ ನಿಯಮ ಕಾಯ್ದೆಗಳನ್ನ ಪಾಲಿಸ್ತೇನೆ. ನೋಡಿ, ನಾನು ಸಮಾಜದ ಅನುಸಾರ ಗೃಹಸ್ಥ ಧರ್ಮ ಧಾರಣೆ ಮಾಡಿದ್ದೇನೆ. ನಾನು ಸಮಾಜದ ಅಪೇಕ್ಷೆಯಂತೆ ಸಂಸ್ಕಾರ ತೆಗೆದುಕೊಂಡಿದ್ದೇನೆ ಮತ್ತು ಈ ಸಂಸ್ಕಾರಗಳನ್ನ ಅನುಸರಿಸೋದ್ರಿಂದ ಯಾವುದೇ ವ್ಯಕ್ತಿ ಸಮಾಜದಲ್ಲಿ ಒಳ್ಳೆಯವನು ಎನ್ಸ್ಕೊಳ್ತೇನೆ. ಹಾಗಿದ್ರೆ ನಾನು ಒಳ್ಳೆಯವನಲ್ವೇ? ಎಷ್ಟೊಂದು ನಿಯಮಗಳಿದ್ವು, ಟರ್ಮ್ಸ್ ಅಂಡ್ ಕಂಡೀಷನ್ನ ಎಲ್ಲವನ್ನ ನಾನು ಪೂರ್ಣ ಮಾಡಿದ್ದೇನೆ, ನಾನು ಒಳ್ಳೆಯವ. ಆದ್ರೆ ನಿಜವಾಗಿ ನೀವು ಒಳ್ಳೆಯ ವ್ಯಕ್ತಿ ಅಲ್ಲ. ಒಳ್ಳೆಯ ವ್ಯಕ್ತಿ ಅವನು ಯಾರು ತನ್ನನ್ನ ತಾನು ತಿಳಿದುಕೊಂಡು ಮತ್ತು ತನ್ನ ಎಲ್ಲಾ ಇಚ್ಛೆ, ಕಾಮನೆಗಳು, ಬಯಕೆಗಳು ಎಲ್ಲಿಂದ ಬರುತ್ತಿವೆ ಎಂಬುದನ್ನ ತಿಳಿದುಕೊಂಡವನು. ಕೇವಲ ಅವನು ಒಳ್ಳೆಯವನು. ನೀವು ಒಳ್ಳೆಯ ವ್ಯಕ್ತಿ ಅಲ್ಲ, ನೀವು ಕೇವಲ ಸಂಸ್ಕಾರಿ ವ್ಯಕ್ತಿಯಾಗಿದ್ದೀರಿ. ಸಂಸ್ಕಾರಿಯಾಗಿರೋದ್ರಿಂದ ಮೇಲಿಂದ ಮೇಲೆ ನೀವು ಒಳ್ಳೆಯವರು, ಆದ್ರೆ ಒಳಗಿನಿಂದ ನೀವು ಪ್ರಾಣಿಯ ಹಾಗೆ ತನ್ನ ಹಲ್ಲು ತೋರಿಸ್ತಾ ಇರ್ತೀರಿ. ಹಾಗೂ ಒಳಗಿರುವ ಅದೇ ಪ್ರಾಣಿಗಾಗಿ ವೇಶ್ಯಾಗ್ರಹವಿದೆ. ಮಾತು ಅರ್ಥವಾಯ್ತೆ? ನೋಡಿ, ಪ್ರಾಣಿಗಳ ಜಗತ್ತಿನಲ್ಲಿ ವೇಶ್ಯಾಗ್ರಹ ಇರೋದಿಲ್ಲ, ಹಾಗೂ ಬುದ್ಧನ ಜಗತ್ತಿನಲ್ಲೂ ವೇಶ್ಯಾಗ್ರಹ ಇರೋದಿಲ್ಲ.
ಪ್ರಾಣಿಗಳ ಜಗತ್ತಿನಲ್ಲಿ ವೇಶ್ಯಾಗೃಹ ಇರೋದಿಲ್ಲ, ಏಕೆಂದ್ರೆ ಅಲ್ಲಿ ಯಾರಿಗೂ ನೈತಿಕತೆಯ ನಾಟಕ ಮಾಡುವ ಅವಶ್ಯಕತೆಯೇ ಇಲ್ಲ. ಪ್ರಾಣಿಗೆ ಯಾರ ಜೊತೆ ಸೆಕ್ಸ್ ಮಾಡ್ಬೇಕೋ ಬಹಿರಂಗವಾಗಿ ಮಾಡುತ್ತೆ. ನೀವು ಪ್ರಾಣಿಗೆ ಹೋಗಿ ಛೀ, ಧೂರ್ತ, ಪಾಪಿ, ದುಷ್ಟ, ರಾಕ್ಷಸ, ಅನೈತಿಕ, ಇಮ್ಮಾರಲ್ ಹೇಳಿದ್ರೆ ಅದಕ್ಕೆ ಯಾವುದೇ ವ್ಯತ್ಯಾಸ ಆಗೋದಿಲ್ಲ, ಅದು ನನಗೆ ಸೆಕ್ಸ್ ಮಾಡಲು ಬಿಡು ಅನ್ನತ್ತೆ. ಪ್ರಾಣಿಗಳ ಜಗತ್ತಿನಲ್ಲಿ ವೇಶ್ಯಾಗೃಹ ಇರೋದಿಲ್ಲ, ಹಾಗೂ ಬುದ್ಧರ ಜಗತ್ತಿನಲ್ಲೂ ಕೂಡ ಇರೋದಿಲ್ಲ. ಯಾಕೆಂದ್ರೆ ಬುದ್ಧರಿಗೆ ಶಾರೀರಿಕ ವೃತ್ತಿಗಳು ಎಲ್ಲಿಂದ ಬರುತ್ತವೆ ಅಂತ ತಿಳಿದಿರುತ್ತೆ. ಅವನ್ ಗೆದ್ದ, ಅವನಿಗೆ ಹೋಗಿ ಹಣ ನೀಡಿ ಯಾರದೋ ಶರೀರ ಖರೀದಿಸುವುದು ಇದೆಲ್ಲ ಮಾಡ್ಬೇಕಾಗಿಲ್ಲ. ವೇಶ್ಯಾಗ್ರಹ ಪ್ರಾಣಿಗಳಿಗಾಗಿ ಅಲ್ಲ, ಬುದ್ಧರಿಗಲ್ಲ. ವೇಶ್ಯಾಗ್ರಹ ಕೇವಲ ನೈತಿಕ ಗೃಹಸ್ಥರಿಗಾಗಿ ಮಾತ್ರ ಮತ್ತು ಸಂಸಾರಕ್ಕೆ. ಬಹುಶಃ ಯಾವುದೇ ದೇಶದಲ್ಲಿ ವೇಶ್ಯಾವೃತ್ತಿ ನಡೆಯುವುದಿಲ್ಲ ಎಂಬುದಿಲ್ಲ. ಒಂದು ದೇಶದಲ್ಲಿ ಕಾನೂನಿನ ಮಾನ್ಯವಿದೆ, ಇನ್ನೊಂದರಲ್ಲಿ ಕಾನೂನಿನ ಪ್ರಕಾರ ಅಮಾನ್ಯವಾಗಿದೆ. ಎಲ್ಲ ಕಡೆ ವೇಶ್ಯಾವೃತ್ತಿ ನಡೆಯುತ್ತದೆ. ಅರ್ಥವಾಯ್ತೆ? ಏಕೆಂದ್ರೆ ನಾವು ಒಳ್ಳೆಯವರು ಎನ್ನುವ ಗುಡ್ನೆಸ್ನ ಪ್ರಮಾಣ ಮಾಡ್ಕೊಂಡಿದ್ದೇವೆ ಮೊರಾಲಿಟಿಗೆ, ಸ್ಪಿರಿಚುಯಾಲಿಟಿಗೆ ಅಲ್ಲ. ಎಲ್ಲಿಯವರೆಗೆ ನೀವು ಆ ಮೋರಲ್ ವ್ಯಕ್ತಿಗೆ ಗೌರವ ನೀಡ್ತೀರಿ, ಯಾವುದರ ಮೇಲೆ ಕೇವಲ ಸ್ಪಿರಿಚುವಲ್ ವ್ಯಕ್ತಿಯ ಹಕ್ಕಿದೆಯೋ ಅಲ್ಲಿಯವರೆಗೂ ವೇಶ್ಯಾವೃತ್ತಿ ಇದ್ದೇ ಇರುತ್ತೆ. ಆ ವ್ಯಕ್ತಿ ಮೇಲಿಂದ ಮೇಲೆ ಒಂದೆರಡು ಕೆಲಸ ಮಾಡಿ ಸಮಾಜದಲ್ಲಿ ಗೌರವಕ್ಕೆ ಅರ್ಹನಾದ ಮೇಲೆ ಕದ್ದು ಮುಚ್ಚಿ ನಿಧಾನಕ್ಕೆ ಕತ್ತಲಲ್ಲಿ ಆ ಎಲ್ಲ ಕೆಲಸಗಳನ್ನ ಅವನ ಒಳಗಿನ ಪ್ರಾಣಿ ಮಾಡಿಸುತ್ತಿದೆ. ಕದ್ದು ಮುಚ್ಚಿ ಕೆಲಸ ಮಾಡ್ತಾನೆ, ಏಕೆಂದ್ರೆ ಸಮಾಜದಲ್ಲಿ ಗೌರವ ಉಳಿಸ್ಕೊಳ್ಳೋದಕ್ಕೆ. ವೇಶ್ಯಾವೃತ್ತಿಯ ಚಿಕಿತ್ಸೆ ಆಧ್ಯಾತ್ಮ ಮಾತ್ರ. ಎಲ್ಲಿಯವರೆಗೆ ನೀವು ಆಧ್ಯಾತ್ಮಿಕರಾಗೋದಿಲ್ಲ, ವೇಶ್ಯಾವೃತ್ತಿ ನಡೆಯುತ್ತೆ. ವೇಶ್ಯಾವೃತ್ತಿಯ ಅಂತ್ಯ ಪ್ರೀತಿಯಿಂದ ಮಾತ್ರ ಸಾಧ್ಯ. ಹಾಗೂ ಈಗ ನಾನೇನು ಹೇಳಲು ಹೊರಟಿದ್ದೇನೆ ಅದು ಬಹಳ ಅಪಾಯಕಾರಿಯಾಗಿದೆ, ಚುಚ್ಚಬಹುದು. ವೇಶ್ಯಾವೃತ್ತಿ ಅಷ್ಟೇ ಇಲ್ಲ, ಎಷ್ಟು ವೇಶ್ಯಾಗೃಹದಲ್ಲಿ ನೋಡಲು ಸಿಗುತ್ತದೆ. ದೇಹವನ್ನ ಮಾರಿಕೊಳ್ಳುವುದು ವೇಶ್ಯಾವೃತ್ತಿಯಾಗಿದ್ರೆ ನಮ್ಮ ಕಚೇರಿಗಳಲ್ಲಿ ಕೆಲಸ ಮಾಡುವುದು ಸಹ ವೇಶ್ಯಾವೃತ್ತಿಯಾಗಿದೆ. ಅದು ಕೂಡ ವೇಶ್ಯಾವೃತ್ತಿನೇ. ಹಣಕ್ಕಾಗಿ ಶರೀರವನ್ನ ಮಾರಿಕೊಳ್ಳುವುದೇ ವೇಶ್ಯಾವೃತ್ತಿಯ ಪರಿಭಾಷೆ. ಆದರೆ ಯಾವುದೇ ವ್ಯಕ್ತಿ ಹಣಕ್ಕಾಗಿ ಹೋಗಿ ತನ್ನ ಇಂಟೆಲೆಕ್ಟ್ ಮಾರಿಕೊಳ್ತಿದ್ದಾನೆ, ಇಂಟೆಲೆಕ್ಟ್ ಸಹ ಬ್ರೈನ್ನಿಂದ ಬರುತ್ತದಲ್ವೇ? ಬ್ರೈನ್ ಶರೀರದ ಭಾಗ. ಯಾರಾದ್ರೂ ತನ್ನ ಬ್ರೈನ್ ಮಾರ್ಕೊಳ್ತಾ ಇದ್ದಾನೆ. ಈ ಮಾತು ವೇಶ್ಯಾವೃತ್ತಿಯ ಸಿದ್ಧಾಂತದಿಂದ ಎಷ್ಟು ಭಿನ್ನವಾಗಿದೆ ಹೇಳಿ? ಕೇಳೋದಿಕ್ ತುಂಬಾ ಜನಕ್ಕೆ ವಿಚಿತ್ರ ಅನ್ಸತ್ತೆ. ಅರೆ ನೋಡಿ, ಬ್ರೈನ್ ಯಾವುದೇ ಸೆಕ್ಸ್ನ ಭಾಗವಲ್ಲ, ಹಾಗಿದ್ರೆ ಬ್ರೈನ್ ಮಾರಿಕೊಳ್ಳೋದು ಪ್ರಾಸ್ಟಿಟ್ಯೂಷನ್ ಹೇಗಾಗುತ್ತೆ? ನಾನು ಹೇಳ್ತೀನಿ, ಪ್ರಾಸ್ಟಿಟ್ಯೂಷನ್ ಅಂದ್ರೆ selling the body for material gain, ಸರಿಯೇ? The selling the body for material gain, ಅದನ್ನ ಅವರು ಮಾಡ್ತಾ ಇದ್ದಾರೆ. ಆಫೀಸ್ನಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲರೂ ಸಹ ತಮ್ಮ ದೇಹನ ವ್ಯಾಪಾರ ಮಾಡ್ತಾ ಇದ್ದು ಕೇವಲ ಮೆಟೀರಿಯಲ್ ಗೇನ್ಗಾಗಿ. ಪ್ರೀತಿ ಎಲ್ಲಿದೆ ಅಲ್ಲಿ? ಎಲ್ಲಿ ಪ್ರೀತಿ ಇಲ್ಲ ಅಲ್ಲಿ ಎಲ್ಲ ಸಂಬಂಧಗಳು ವೇಶ್ಯಾವೃತ್ತಿಯೇ ಆಗಿದೆ.
ಇದಕ್ಕಾಗಿ ಹೇಳ್ತಾ ಇದ್ದೇನೆ, ವೇಶ್ಯಾವೃತ್ತಿಯ ಅಂತ್ಯ ಕೇವಲ ಆಧ್ಯಾತ್ಮದಿಂದ ಆಗುವುದು. ಏಕೆಂದರೆ ಪ್ರೇಮ ಆಧ್ಯಾತ್ಮದ ಕೆಲಸ ಮತ್ತು ಅದರ ವಿಷಯವಸ್ತು. ಪ್ರೀತಿ ಕೇವಲ ಆಧ್ಯಾತ್ಮಿಕ ವ್ಯಕ್ತಿಯ ಹಕ್ಕಿನ ವಿಷಯವಲ್ವೇ? ಎಲ್ಲಿ ಪ್ರೇಮವಿಲ್ಲ ಅಲ್ಲಿ ವೇಶ್ಯಾವೃತ್ತಿ ಇದ್ದೇ ಇರತ್ತೆ. ನನಗೆ ವಜ್ರದ ಹಾರ ಕೊಡು ಎಂದು ಬೇಡಿಕೆ ಬರುತ್ತದೆ. ಒಳ್ಳೆಯ ವಜ್ರದ ಹಾರ ಕೊಟ್ರೆ ಅವಳು ಖುಷಿಯಾಗಿ ಸೆಕ್ಸ್ ಮಾಡ್ತಾಳೆ. ಕೇಳಲು ಬಹಳ ಅಸಹ್ಯ ಎನ್ನಿಸುತ್ತದೆ, ಆದ್ರೆ ಇದು ವೇಶ್ಯಾವೃತ್ತಿಯೇ ಯಾಕೆ ಅಲ್ಲ ಹೇಳ್ರಿ ನನ್ಗೆ? ಇದರ ವಿರುದ್ಧವೂ ಆಗಬಹುದು. ಪುರುಷನಿಗೆ ಏನಾದ್ರೂ ಬೇಕಾಗಿದ್ದನ್ನ ಕೊಟ್ರೆ ಅವನು ಖುಷಿಯಾದ ಇಬ್ರು ಸೆಕ್ಸ್ ಮಾಡಿದ್ರು, ಇದು ವೇಶ್ಯಾವೃತ್ತಿ ಯಾಕಲ್ಲ? ಇಲ್ಲಿಯೂ ಸಹ ಪೇಮೆಂಟ್ ಆಗಿದೆ. ಪೇಮೆಂಟ್ ಯಾವಾಗ್ಲೂ ಕ್ಯಾಶ್ನಲ್ಲಿ ಆಗ್ಬೇಕು ಅಂತಿಲ್ಲ, ನಿಮ್ಗೆ ಗೊತ್ತಿದೆ. Can be paid in cash or in kind. ನೀವು ಯಾರನ್ನಾದ್ರೂ ಹೊಗಳಿದ್ರೆ, ಯಾವ ವ್ಯಕ್ತಿಯನ್ನ ಹೊಗಳಿದ್ರಿ, ಅವನು ಖುಷಿಯಾದ ಆಮೇಲೆ ಸೆಕ್ಸ್ ಆಯ್ತು, ಇದು ವೇಶ್ಯಾವೃತ್ತಿ ಯಾಕಲ್ಲ? Here payment is not in cash but in kind. ಯಾರಿಗಾದ್ರೂ ನೈಸ್ ವರ್ಡ್ಸ್ ಹೇಳ್ತೀರಿ. ಬಹಳ ಸಲ ಪ್ರೇಮಿಗಳು ಒಬ್ಬರಿಗೊಬ್ಬರು ಬಹಳ ಒಳ್ಳೆಯ ಸಿಹಿಯಾದ ಮಾತುಗಳನ್ನ ಹೇಳ್ತಾರೆ. ಸಿಹಿ ಸಿಹಿ ಮಾತುಗಳನ್ನ ಹೇಳಿ ಸೆಕ್ಸ್ ಮಾಡಿದ್ರು, ಇದು ವೇಶ್ಯಾವೃತ್ತಿ ಯಾಕಲ್ಲ? ಪೇಮೆಂಟ್ ಆಯ್ತಲ್ವಾ? ಪೇಮೆಂಟ್ ಆಗಿದೆ. ಇಲ್ಲವೇ ನಾನ್ ನಿನ್ಗೆ ಶೆಲ್ಟರ್ ನೀಡ್ತೀನಿ, ನೆರಳು, ಸುರಕ್ಷೆ ನೀಡ್ತೀನಿ, ಹಾಗೂ ಬದಲಿಗೆ ಸೆಕ್ಸ್ ಮಾಡೋಣ ನಾವು, ಇದು ವೇಶ್ಯಾವೃತ್ತಿ ಯಾಕನ್ನಲ್ಲ? ಎಲ್ಲಿ ಪ್ರೀತಿ ಇಲ್ಲ ಅಲ್ಲಿ ಬಲಾತ್ಕಾರ ಇದ್ದೇ ಇದೆ. ಎಲ್ಲಿ ಪ್ರೀತಿ ಇಲ್ಲವೋ ವ್ಯಾಪಾರವೂ ಇದ್ದೇ ಇದೆ. ಎಲ್ಲಿ ವ್ಯಾಪಾರ ಆಗ್ಲಿಲ್ಲ, ಪೇಮೆಂಟ್ ಸಹ ಮಾಡ್ಲಿಲ್ಲ, ಅಲ್ಲಿ ಬಲಾತ್ಕಾರ. ವ್ಯಾಪಾರದಲ್ಲಿ ಒಂದು ಟ್ರಾನ್ಸಾಕ್ಷನ್ ಆಯ್ತು, ವಿನಿಮಯ, ಕೊಡುವುದು ತೆಗೆದುಕೊಳ್ಳುವುದು. ಎಲ್ಲಿ ಆಧ್ಯಾತ್ಮ ಇರೋದಿಲ್ಲ ಅಲ್ಲಿ ಪ್ರೇಮನೂ ಇರೋದಿಲ್ಲ. ಪ್ರೇಮ ಇಲ್ಲ ಅಂದ್ರೆ ಇದೆಲ್ಲ ಕೆಟ್ಟ ಕೆಲಸಗಳು ನಡೆದೇ ನಡೆಯುತ್ತೆ. ಒಂದು ಹಳೆಯ ಕತೆ ಇದೆ, ಬಹುಶಃ ಬಂಗಾಳದ್ದು. ದುರ್ಗಾ ಪೂಜೆಯಲ್ಲಿ ಅಲ್ಲಿ ನಡೀತಾ ಇದೆಯಾ ನಿಮಗ್ ಗೊತ್ತಾ? ಒಂದು ರೂಢಿ ನಡೀತಾ ಇತ್ತು, ಈಗ ನಡೀತಿದ್ಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಮೊದಲು ನಡೀತಿತ್ತು. ಹ್ಮ್ ಓದಿ ತಿಳ್ಕೊಳ್ಳಿ. ಬಂಗಾಳದಲ್ಲಿ ಹಬ್ಬಕ್ಕೆ ಏನ್ ಸಂಬಂಧ ಇದೆ ಪಾರಂಪರಿಕ ರೂಪದಲ್ಲಿ, ಅದ್ರ ಹಿಂದೆ ಒಂದು ಕತೆ ಇದೆ. ಬಂಗಾಳದ ಕಥೆಯಲ್ಲಿ ಒಂದು ಗೃಹಸ್ಥ ಮಹಿಳೆಯ ಪತಿ ಯಾವುದೋ ವೇಶ್ಯೆಯ ಕಡೆ ಹೋಗಿ ಬರ್ತಿದ್ದ. ಈ ಗೃಹಸ್ಥ ಪತ್ನಿಗೆ ಬಹಳ ಮೋರಲ್ ಇಂಡಿಗ್ನೇಷನ್ ಆಯ್ತು. ಮೋರಲ್ ಜನರಲ್ಲಿ ಈ ಭಾವ ಬಹಳವಿರುತ್ತದೆ, ನಾವು ಮೇಲ್ನವರು, ನಾವು ಮೇಲ್ನವರು, ಏಕೆಂದ್ರೆ ನಾವು ನೈತಿಕ ಜವಾಬ್ದಾರಿಗಳ ಪಾಲನೆ ಮಾಡ್ತೇವೆ. ಬಹಳ ಉದ್ವೇಗದಿಂದ ವೇಶ್ಯೆಯ ಬಳಿ ಹೋಗಿ ಬೈಗುಳಗಳನ್ನ ಬೈದಿರಬಹುದು. ಬೈದ್ಮೇಲೆ ವೇಶ್ಯ ಅವಳಿಗೆ ಹೀಗೆ ಹೇಳಿದ್ಲು, ಕೇಳು, ನಾನು ನಿನಗಿಂತ ಹೆಚ್ಚು ಸದಾಚಾರಿ. ಆಗ ಈ ಗೃಹಸ್ಥ ಮಹಿಳೆ ಒಮ್ಮೆಲೆ ಉರಿದುಕೊಂಡು ಕೆಳಗಿನಿಂದ ಮೇಲಿನವರೆಗೂ ಕೆಂಡ ಕೆಂಡವಾಗಿ ಹೇಳ್ತಾಳೆ, ನೀನೊಂದು ವೇಶ್ಯೆ, ಮೇಲಿಂದ ನೀನು ಸದಾಚಾರಿಯಾಗಿದೆಯಾ ಅಂತ ಹೇಳ್ತಿ, ನೀನು ನನಗಿಂತ ಹೆಚ್ಚು ಪತಿವ್ರತೆ ಆಗಲು ಸಾಧ್ಯವೇ ಇಲ್ಲ. ಅವಳು ಹೇಳ್ತಾಳೆ, ಹಾ, ನನ್ನ ನೆನಪಿನ ಪ್ರಕಾರ ವೇಶ್ಯೆಯು ನಿನಗಿಂತಲೂ ಹೆಚ್ಚು ಪತಿವ್ರತೆಯಾಗಿದ್ದೇನೆಂದು ಹೇಳ್ತಾಳೆ. ಹ್ಮ್ ಆಗ ಪತ್ನಿ, ನೀನು ಹೀಗೆ ಹೇಗೆ ಹೇಳಲು ಸಾಧ್ಯ? ಅವಳು ಹೇಳ್ತಾಳೆ, ಸರಿ, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚಿನ ಪತಿವ್ರತೆ ಎಂದು ನಿರ್ಧಾರ ಮಾಡಲು ನಾನು ಪೂಜಿಸುವ ಇಷ್ಟ ದೇವರನ್ನ ಆಹ್ವಾನ ಮಾಡ್ತೇನೆ ಎಂದ್ಲು. ಆಮೇಲೆ ಕಥೆ ಈ ರೀತಿ ಮುಂದುವರಿಯುತ್ತದೆ. ಈ ಇಬ್ಬರು ದೇವರು ಪ್ರಕಟವಾದಾಗ ನಮ್ಮಿಬ್ಬರಲ್ಲಿ ಹೆಚ್ಚು ಪವಿತ್ರಳು ಮತ್ತು ಸದಾಚಾರಿ ಯಾರು ಎಂದು ಕೇಳ್ತಾರೆ. ಈ ಇಬ್ಬರು ಮಹಿಳೆಯರಲ್ಲಿ ಒಬ್ಬಳು ಯಾರದೋ ಪತ್ನಿ ಮತ್ತು ಇನ್ನೊಬ್ಬಳು ವೇಶ್ಯೆ. ಆಗ ದೇವರು ವೇಶ್ಯೆಯು ಹೆಚ್ಚು ಪವಿತ್ರವಾಗಿದ್ದಾಳೆ ಎಂದ. ಯಾಕೆ? ದೇವರು ಹೇಳ್ತಾನೆ, ವೇಶ್ಯೆಯು ಯಾರ ಜೊತೆ ಒಂದು ನಿರ್ಧರಿತ ಸಮಯದಲ್ಲಿ ಇರ್ತಾಳೋ ಅವನ ಜೊತೆ ಸಂಪೂರ್ಣವಾಗಿ ಇರ್ತಾಳೆ, ಹಾಗೂ ಅವಳ ಒಪ್ಪಂದ ಮುಕ್ತ ಹಾಗೂ ಪ್ರಾಮಾಣಿಕವಾಗಿರುತ್ತೆ. ಆದ್ದರಿಂದ ಅವಳು ಗೃಹಸ್ಥ ಮಹಿಳೆಗಿಂತ ಹೆಚ್ಚು ಪವಿತ್ರವಾಗಿದ್ದಾಳೆ. ಏಕೆಂದ್ರೆ ವೇಶ್ಯೆ ಒಂದು ಯಾರ ಜೊತೆ ಇರುತ್ತಾಳೆಯೋ ಅವನ ಜೊತೆ ಪೂರ್ಣವಾಗಿ ಇರ್ತಾಳೆ. ಎರಡನೇ ಮಾತು, ಒಂದು ವೇಳೆ ಒಪ್ಪಂದ ಮಾಡಿಕೊಂಡ್ರು ಒಪ್ಪಂದ ಮುಕ್ತವಾಗಿರುತ್ತೆ. ಸೆಕ್ಸ್ನ ಬದಲಾಗಿ ಹಣ ಸಿಗುತ್ತಿದೆ ಎಂದು ಗೊತ್ತಾಗುತ್ತೆ. ಒಪ್ಪಂದ ನೀನು ಮಾಡ್ಕೊಳ್ತೀಯ, ಆದ್ರೆ ನೀನು ಒಪ್ಪಂದವನ್ನ ಬಚ್ಚಿಟ್ಟುಕೊಂಡು ಕದ್ದು ಮುಚ್ಚಿ ಮಾಡ್ತೀಯ ಮತ್ತು ನೀನು ಪ್ರೀತಿ ಇಲ್ದಿದ್ರು ಪ್ರೀತಿ ಇದೆ ಅಂತ ನಾಟಕ ಮಾಡ್ತೀಯ. ವೇಶ್ಯೆ ಈ ನಾಟಕ ಮಾಡೋದಿಲ್ಲ, ಸುಳ್ಳು ಪ್ರೀತಿ ತೋರಿಸೋದಿಲ್ಲ. ನಾನು ದೇಹವನ್ನ ಹಣಕ್ಕಾಗಿ ಕೊಡ್ತಿದ್ದೇನೆ, ಅದು ವೇಶ್ಯೆಗೆ ಸ್ಪಷ್ಟವಾಗಿ ಗೊತ್ತಿದೆ. ಆದ್ರೆ ನಿನ್ನ ವಿಷಯದಲ್ಲೂ ಕೊಡುವುದು ತೆಗೆದುಕೊಳ್ಳುವ ವೇಶ್ಯೆಯ ಆಟವೇ ನಡೀತಾ ಇದೆ. ಸುಖ, ಅನುಕೂಲ, ಹಣ ಮತ್ತು ವಸ್ತುಗಳ ಆಸೆಯಲ್ಲಿ ನೀನು ಕೂಡ ಸೆಕ್ಸ್ ಮಾಡ್ತಾ ಇದೀಯಾ. ನಿನ್ನಲ್ಲಿ ಅಪ್ರಾಮಾಣಿಕತೆ ಹೆಚ್ಚು ಹಾಗೂ ನಿಜವಾಗಿ ಯಾವುದರ ಬದಲಾಗಿ ಸೆಕ್ಸ್ ಮಾಡ್ತಾ ಇದೀಯಾ ಎಂಬುದನ್ನ ಬಚ್ಚಿಡ್ತಾ ಇದೀಯಾ. ಆದ್ದರಿಂದ ನಿನಗಿಂತ ಈ ವೇಶ್ಯೆಯೇ ಉತ್ತಮ ಅಂತ ತೀರ್ಪು ಕೊಡ್ತಾನೆ.
ವೇಶ್ಯಾವೃತ್ತಿ ಇದಾಗಿಲ್ಲ, ವೇಶ್ಯಾಗೃಹದಲ್ಲಷ್ಟೇ ನಡೆಯೋದು. ವೇಶ್ಯಾವೃತ್ತಿ ಇದೂ ಕೂಡ ಆಗಿಲ್ಲ, ಮಹಿಳೆಯರಲ್ಲಿ ಮಾತ್ರ ನಡೆಯೋದು. ಪುರುಷರು ಸಹ ವೇಶ್ಯೆಯಾಗಿದ್ದಾರೆ. ಯಾರು ಹಣಕ್ಕಾಗಿ ತಮ್ಮ ದೇಹವನ್ನ ಮಾರಿಕೊಳ್ತಾರೋ ಅವರು ಸ್ತ್ರೀಯಾಗ್ಲಿ ಪುರುಷರಾಗ್ಲಿ ವೇಶ್ಯೆಯೇ. ಇದೆಲ್ಲವೂ ಅಂತ್ಯವಾಗಬೇಕಾದ್ರೆ ಬೋಧ ಸಾಹಿತ್ಯವನ್ನ ಮನುಷ್ಯ ಅರಿತುಕೊಂಡು ಮನುಷ್ಯ ಪ್ರಾಣಿಯಿಂದ ಮನುಷ್ಯನಾಗಲು ಪ್ರಯತ್ನಿಸಬೇಕು. ಪ್ರಯತ್ನ ಮಾಡಿ. ಇಲ್ಲವಾದ್ರೆ ಹೆಸರಿಗೆ ಹೊರಗಿನಿಂದ ಮನುಷ್ಯ, ಒಳಗಿನಿಂದ ಮೃಗವಾಗಿಯೇ ಉಳಿಯುತ್ತಾನೆ. ಹೊರಗೆ ಸಮಾಜದ ಮುಂದೆ ಸನ್ಮಾನ್ಯ, ಸಂಸ್ಕಾರಯುಕ್ತ, ಗೌರವಾನ್ವಿತ ಸಂಸಾರಿ, ಹಾಗೂ ಒಳಗಿನಿಂದ ವಾಸನಾಯುಕ್ತ. ವಾಸನೆಯನ್ನ ಎಷ್ಟು ಅದುಮುತ್ತೀರೋ ಅದಕ್ಕಿಂತಲೂ ಬೃಹದಾಕಾರವಾದ ಹೆಮ್ಮರವಾಗಿ ಬೆಳೆಯುತ್ತೆ. ಆಮೇಲೆ ಅದೇ ಕಾಮನೆಯ ಒಡೆಯುವಿಕೆಯ ಕೇಂದ್ರ ವೇಶ್ಯಾಗೃಹವಾಗುತ್ತೆ. ಇಲ್ಲಿ ಇನ್ನೂ ಒಂದು ಪಕ್ಷದ ಮೇಲೂ ಗಮನ ಹರಿಸಬೇಕು. ಹಿಂದಿನ ಕಾಲದ ವೇಶ್ಯಾಗೃಹಗಳು ಕೇವಲ ದೇಹದ ಕಾಮನೆಗಳನ್ನ ಪೂರ್ಣ ಮಾಡುವ ಸ್ಥಳವೊಂದೇ ಆಗಿರದೆ ಕಲೆಗಳ ಕೇಂದ್ರವೂ ಆಗಿತ್ತು. ನೀವು ನಿಮ್ಮ ಗೃಹಿಣಿಗೆ ಹಾಡಲು ನರ್ತಿಸಲು ಆಸ್ಪದ ಕೊಡಲಿಲ್ಲ. ಹಾಗೂ ಕುಣಿಯುವ ಹಾಡುವ ಬಹಳಷ್ಟು ಕೆಲಸ ಅದು ಇಂತಹ ಜಾಗಗಳಲ್ಲಿ ಆಗ್ತಾ ಇತ್ತು. ನಾವು ಅದಕ್ಕೆ ವೇಶ್ಯಾಗೃಹ ಅಂತೀವಿ. ಬಹಳಷ್ಟು ಕಲೆಗಳು ಅವರೇ ಕಾಪಾಡ್ಕೊಂಡಿಟ್ಟಿದ್ದಾರೆ. ಮನೆಯ ಮಹಿಳೆಯರು ಎಲ್ಲಿ ಗೆಜ್ಜೆ ಕಟ್ಟಿ ನೃತ್ಯ ಮಾಡ್ತಾರೆ? ನೀವು ಮುಜ್ರಾವನ್ನ ವೇಶ್ಯೆಯರ ಜೊತೆಗೆ ಜೋಡಿಸ್ತೀರೋ ಅದು ಒಂದು ಕಲೆಯಾಗಿದೆ. ಈ ಕಲೆಯನ್ನ ಸಂಸಾರಿ ಮಹಿಳೆಯರು ಕಾಪಾಡ್ಕೊಂಡು ಬಂದಿಲ್ಲ. ಈ ಕಲೆ ವೇಶ್ಯೆಯರ ಕಾರಣದಿಂದ ಉಳಿದಿದೆ. ಪುರುಷರು ವೇಶ್ಯಾಗೃಹಕ್ಕೆ ಹೋಗುವುದಕ್ಕೆ ಇದೂ ಸಹ ಒಂದು ಕಾರಣ ಆಗಿದೆ. ನೀವು ಮನೆಯ ಮಹಿಳೆಯನ್ನ ಸಂಪೂರ್ಣವಾಗಿ ಹಿಟ್ಟಿನ ಮುದ್ದೆ ಮತ್ತು ಕುದಿಸಿದ ಬಟಾಟೆ ಅದನ್ನ ಪರಿವರ್ತನೆ ಮಾಡಿದ್ದೀರಿ. ಅವಳಿಗೆ ಸರಿಯಾಗಿ ಮಾತಾಡೋಕ್ ಬರೋದಿಲ್ಲ ಮತ್ತು ಅವಳು ಅಕ್ಷರಸ್ಥಳೂ ಅಲ್ಲ. ಅವಳಿಗಿಂತ ಎಷ್ಟೋ ಚತುರ, ದಕ್ಷ.
ನಿಪುಣ, ಕಲಾ ಸಂಪನ್ನರಾಗಿ ಇರ್ತಿದ್ರು ವೇಶ್ಯೆಯರು. ಅದಕ್ಕಾಗಿ ಕೆಲವು ಪುರುಷರು ವೇಶ್ಯಾಗರಕ್ಕೆ ಕೇವಲ ಇಂಟೆಲೆಕ್ಚುಯಲ್ ಕಂಪನಿಗಾಗಿ ಹೋಗ್ತಾ ಇದ್ರು. ಬುದ್ಧಿವಂತ ಮಹಿಳೆಯೊಂದಿಗೆ ಒಂದೆರಡು ಮಾತನಾಡಲು ಅವಕಾಶ ಸಿಗುವುದೆಂದು ವೇಶ್ಯಾಗೃಹಕ್ಕೆ ಹೋಗ್ತಾ ಇದ್ರು. ಯಾಕೆಂದ್ರೆ ಮನೆಯ ಮಹಿಳೆಯರು ಸಂಪೂರ್ಣವಾಗಿ ಅನಕ್ಷರಸ್ಥರಾಗಿದ್ರು. ನೀನು ಮನೆಯಲ್ಲಿ ಇದ್ದು ಮನೆ ಕೆಲಸ ಮಾಡು, ನೀನು ಹೀಗೆ ಅಲಿಯುತ್ತಿದ್ದೀಯಾ ಹಿಟ್ಟಿನ ಮುದ್ದೆ, ಕಲೆ ಇಲ್ಲ, ಜ್ಞಾನವಿಲ್ಲ, ಶೃಂಗಾರವಿಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಪುರುಷರಿಗೆ ಒಂದು ರೀತಿ ಬಲವಂತವಾಗಿ ವೇಶ್ಯಾಗೃಹಕ್ಕೆ ಹೋಗಬೇಕಾಗಿ ಬರ್ತಾ ಇತ್ತು. ಯಾವಾಗ್ಲೂ ಅವ್ರ ಉದ್ದೇಶ ಸೆಕ್ಸ್ ಆಗಿರ್ತಾ ಇರ್ಲಿಲ್ಲ. ಸಂಗೀತ ಕೇಳಲು, ನೃತ್ಯ ನೋಡಲು ಮತ್ತು ಸ್ವಲ್ಪ ಬುದ್ಧಿವಂತರ ಜೊತೆ ಮಾತನಾಡಲು ಹೋಗ್ತಾ ಇದ್ರು. ಭಾರತದಲ್ಲಿ ಮಾತ್ರವಲ್ಲ, ಪೂರ್ಣ ಸಾಮಾಜಿಕ ವ್ಯವಸ್ಥೆಯೇ ಹೀಗಿದೆ. ಜಗತ್ತಿನ ತುಂಬಾ ವೇಶ್ಯೆಯರು ಇದ್ದಾರೆ. ಪೂರ್ಣ ಸಾಮಾಜಿಕ ವ್ಯವಸ್ಥೆಯು ಸ್ಪಿರಿಚುವಲ್ ಆಗಿರದೆ ಮೋರಲ್ ಆಗಿ ಉಳಿದುಕೊಂಡಿದೆ. ಈ ಮೊರಾಲಿಟಿ ಒಂದು ಕ್ಷಯರೋಗದಂತೆ. ಯಾವ ವ್ಯಕ್ತಿ ಸ್ಪಿರಿಚುವಲ್ ಆಗಿಲ್ಲ ಆದ್ರೆ ಮೋರಲ್ ಆಗಿದ್ದಾನೋ ಇಂಥ ವ್ಯಕ್ತಿಯಿಂದ ತುಂಬಾ ಎಚ್ಚರಿಕೆಯಿಂದ ಇರಬೇಕು. ಪುರುಷನಾಗಿರ್ಲಿ ಮಹಿಳೆಯಾಗಿರ್ಲಿ. ಮನೆಯ ಗೃಹಿಣಿ ಬೇಯಿಸಿದ ಬಟಾಟೆಯಂತೆ ಅದಕ್ಕಾಗಿ ಅವಳ ಜೊತೆ ಮಾತನಾಡಲು ಆಗೋದಿಲ್ಲ. ನೆರೆಯವಳೊಂದಿಗೆ ಮಾತನಾಡುವುದನ್ನು ನಿರಾಕರಿಸಲಾಗಿದೆ. ನೆರೆಯವಳೊಂದಿಗೆ ಮಾತನಾಡಿದ್ರೆ ಪರನಾರಿ ಸವಾಸ ಮಾಡ್ತಾ ಇದ್ದಾನೆ ಅಂತ ಸಮಾಜ ಹೀಗಳೆಯುತ್ತೆ. ಆದ್ರಿಂದ ಒಳ್ಳೆಯ ವ್ಯಕ್ತಿ ಪರಸ್ತ್ರೀ ಜೊತೆ ಮಾತನಾಡೋ ಹಾಗಿಲ್ಲ, ಅವಳ ಜೊತೆ ಮಾತನಾಡೋ ಹಾಗಿಲ್ಲ, ನಿಮ್ಮ ಮನೆಯ ಮಹಿಳೆ ಮಾತನಾಡಲು ಯೋಗ್ಯಳಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಪುರುಷರು ಒಂದೆರಡು ಒಳ್ಳೆಯ ಮಾತಾಡೋದಾದ್ರೆ ಏನ್ ಮಾಡ್ಬೇಕು? ಇಂಥ ಪುರುಷರು ವೇಶ್ಯಾಗೃಹಕ್ಕೆ ಹೋಗ್ತಾರೆ. ನಾನು ಇದು ಒಳ್ಳೆಯದು ಅಂತ ಹೇಳ್ತಾ ಇಲ್ಲ, ಅನೇಕ ಕಾರಣಗಳಲ್ಲಿ ಇದು ಒಂದು ಕಾರಣವಾಗಿತ್ತು ಅಂತ ಹೇಳ್ತಾ ಇದ್ದೇನೆ. ಯಾವಾಗ ನೀವು ಎಲ್ಲಾ ಸಾಂಸಾರಿಕ ಸಾಮಾಜಿಕ ಗೃಹಸ್ಥ ಮಹಿಳೆಯರನ್ನ ಸಂಪೂರ್ಣವಾಗಿ ಬುದ್ಧಿಹೀನರನ್ನಾಗಿ ಮಾಡ್ತೀರೋ, ಅವರಿಗೆ ಏನೂ ಬರದೆ ಮಂಕಾಗಿರ್ತಾರೆ. ಆಗ ಪುರುಷನು ಏನ್ ಮಾಡ್ತಾನೆ? ವೇಶ್ಯಾಗೃಹಕ್ಕೆ ಹೋಗ್ತಾನೆ. ನಾನು ಇದರ ಸಮರ್ಥನೆ ಮಾಡ್ತಾ ಇಲ್ಲ. ಇಷ್ಟೇ ಮೂವತ್ತು ಸೆಕೆಂಡ್ ವಿಡಿಯೋ ತೆಗೆದು ಆಚಾರ್ಯರು ವೇಶ್ಯಾವೃತ್ತಿಯ ಸಮರ್ಥನೆ ಮಾಡ್ತಿದ್ದಾರೆ ಅಂತ ಅಪಪ್ರಚಾರ ಮಾಡ್ತಾರೆ. ಕಾರಣ ಹೇಳ್ತೀನಿ, ಇಲ್ಲಿವರೆಗೂ ಯಾಕೆ ನಡ್ಕೊಂಡ್ ಬಂದಿದೆ ಅಂತ. ಆರಂಭದಲ್ಲಿ ಸಿನಿಮಾಗಳಲ್ಲಿ ನಟನೆ ಮಾಡುವ ಬಹಳಷ್ಟು ನಾಯಕಿಯರು ಒಳ್ಳೆಯ ಮನೆತನ ಹಾಗೂ ಗಣ್ಯ ಕುಟುಂಬದಿಂದ ಬಂದವರಾಗಿರ್ಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತು, ನಲವತ್ತು, ಐವತ್ತರ ದಶಕದವರೆಗೂ ಗಣ್ಯ ಕುಟುಂಬದ ಹುಡುಗಿಯರಿಗೆ ಬಾಯಿ ತೆರೆಯಲು ಬರ್ತಿರ್ಲಿಲ್ಲ. ಆಕ್ಟಿಂಗ್ ಹೇಗೆ ಮಾಡ್ತಾರೆ? ಅವರು ಡೈಲಾಗ್ ಹೇಳಲು ಆಗೋದಿಲ್ಲ, ಹಾಡೇನ್ ಹಾಡ್ತಾರೆ? ಆಗ ಪ್ಲೇಬ್ಯಾಕ್ ಸಿಂಗರ್ ಇರ್ತಿರ್ಲಿಲ್ಲ. ನೀವು ಇಲ್ಲಿ ಹೀಗೆ ಲಿಪ್ಸಿಂಗ್ ಮಾಡ್ತಿದ್ದೀರಾ, ಪ್ಲೇಬ್ಯಾಕ್ ನಡೆಯುತ್ತಿದೆ. ಆಗ ಹಾಡನ್ನು ಸ್ವತಃ ಹಾಡ್ಬೇಕಿತ್ತು. ಅದು ರಿಯಲ್ ಟೈಮಲ್ಲಿ ಸ್ವಯಂ ಕುಣಿಯಬೇಕು, ಡೈಲಾಗ್ ಡೆಲಿವರಿ ಮಾಡಬೇಕು. ಯಾರು ನಮ್ಮ ಸೋಕಾಲ್ಡ್ ಒಳ್ಳೆಯ ಮನೆತನಗಳೆಂದು ಕರೆಯಲ್ಪಡುವ ಹುಡುಗಿರಿದ್ದಾರೆ, ಅವರು ಹೀಗೆ ಅದರ ಶ್ರೇಷ್ಠತೆ, ಅದರ ಕ್ವಾಲಿಫಿಕೇಶನ್ ಇದರಲ್ಲಿ ಇರ್ತಿತ್ತು. ಗೋವಿನಂತೆ, ಸಂಪೂರ್ಣವಾಗಿ ಗೋವಿನಂತೆ ಮಾತನಾಡೋದಿಲ್ಲ, ನರಳುತ್ತಿದ್ರು. ಮಕ್ಕಳನ್ನ ಹೆರೋದು, ಹಾಲು ಉಣಿಸೋದನ್ನ ಬಿಟ್ಟು ಬೇರೇನನ್ನೂ ಮಾಡೋದಿಲ್ಲ, ಮತ್ತೆ ಹೇಳಿದ್ದನ್ನ ಅಕ್ಷರಶಃ ಪಾಲಿಸ್ತಾಳೆ. ಗೋವಿನಂತೆ ನನ್ನ ಮಗಳು ಅಂತ ಇದ್ರು. ಇವತ್ತು ಕೂಡ ನಡೆಯುತ್ತದೆ ಇದು. ಹುಡುಗನ ಕಡೆಯವರು ಹುಡುಗಿ ನೋಡಲು ಬಂದಾಗ ನಮ್ಮ ಮಗಳು ಗೋವಿನಂತೆ ಎಂದು ಅಪ್ಪ, ಚಿಕ್ಕಪ್ಪ, ಮಾವಂದ್ರಲ್ಲಿ ಒಬ್ಬರಾದ್ರೂ ಹೇಳೇ ಹೇಳ್ತಾ ಇದ್ರು. ಗೋವು ಆಕಳಿದ್ರೆ ಎತ್ತಿಗೆ ಜನ್ಮ ಕೊಡ್ತಾ ಇದ್ಲು. ಹಾಗಿದ್ರೆ ಪೂರ್ಣ ಆರ್ಟಿಸ್ಟಿಕ್ ಕೆಲಸವೇನಿತ್ತು? ಹ ಸಿನಿಮಾದ ಕಡೆಗೆ ಸಂಕೇತ ಮಾಡಿ ಉದಾಹರಣೆ ಕೊಡ್ತಾ ಇದ್ದಾನೆ. ಆರ್ಟ್ಸ್ ಕಾಪಾಡುವಲ್ಲಿ ನಮ್ಮದೇನು ನೈತಿಕ ಜಗತ್ತು ಇದೆ, ಅದರ ಕೊಡುಗೆ ಕಡಿಮೆ ಇದೆ, ಬದಲಿಗೆ ಅಪಖ್ಯಾತಿ ಜನರ ಕೊಡುಗೆ ಜಾಸ್ತಿ ಇದೆ. ನೈತಿಕ ವ್ಯಕ್ತಿಯನ್ನ ನಾವು ಮಾಡಿದೆವು ಅವನಿಗೆ. ಅರೇ, ಯಾರು ಹೇಳಿದ್ರು all the interesting people are found in hell? ಏಕೆಂದ್ರೆ ನೈತಿಕ ವ್ಯಕ್ತಿ ಅವನ ಜೀವನದಲ್ಲಿ ಏನೂ ಇಂಟ್ರೆಸ್ಟಿಂಗ್ ಇಲ್ಲ. ಅವನೇನಿದ್ದಾನೆ? ಉಪ್ಪಿಲ್ಲದ ಜೀರಿಗೆ ಇಲ್ಲದ ಬೇಳೆ. ಇದು ನೈತಿಕ ವ್ಯಕ್ತಿಯ ಜೀವನ. ಈ ತರಹದ ಬೇಳೆಯನ್ನ ಮನೆಯಲ್ಲಿ ಮಾಡಿದ್ರೆ ಅವನು ರೆಸ್ಟೋಗೆ ತಿನ್ನಲು ಹೋಗ್ತಾನೆ ಅಲ್ವೇ? All the interesting people are found in hell. ಇಪ್ಪತ್ತು ವರ್ಷಗಳ ಹಿಂದಿನ ಮಾತಿದು. ಕಿಂಗ್ ಫಿಶರ್ ಏರ್ಲೈನ್ ಇನ್ನೂ ಇತ್ತು. ಸರಿಯಾಗಿ ಇಪ್ಪತ್ತು ವರ್ಷಗಳ ಹಿಂದಿನ ಮಾತು. ನನಗೆ ಒಂದು ಹುಡುಗಿಯ ಪರಿಚಯವಿತ್ತು. ಆಗ ಒಂದು ಇನ್ಸ್ಟಿಟ್ಯೂಟ್ ಅಲ್ಲಿ ಏರ್ ಹೋಸ್ಟೆಸ್ ಕೋಚಿಂಗ್ ನಡೀತಾ ಇತ್ತು. ಈಗ ಅದು ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅದು ಆವಾಗ ಹೆಸರುವಾಸಿಯಾಗಿತ್ತು. ಅವಳು ಹೇಳಿದ್ಲು, ನಮ್ಮ ಅಪ್ಪ ಅಮ್ಮ ಹೇಳ್ತಾರೆ, ಇದು ನಿನ್ನ ಏರ್ ಹೋಸ್ಟೆಸ್ ಟ್ರೈನಿಂಗ್ ಪೂರ್ಣ ಆದ್ಮೇಲೆ ಏರ್ ಇಂಡಿಯಾ, ಇಂಡಿಯನ್ ಏರ್ಲೈನ್ಸ್ ಅಲ್ಲೇ ಹೋಗು. ಹಾಗೂ ಕಿಂಗ್ ಫಿಶರ್ನಲ್ಲಿ ಹೋಗಲು ಸಂಪೂರ್ಣವಾಗಿ ನಿರಾಕರಿಸಿದ್ರು. ಹೇಳ್ತಿದ್ರು, ನಾನು ಇದನ್ನ ಮಾಡ್ತಿದ್ದೇನೆ, ಕಿಂಗ್ ಫಿಶರ್ನಲ್ಲಿ ಕೆಲಸ ತೆಗೆದುಕೊಳ್ಳೋದಿಲ್ಲ. ಏಕೆಂದ್ರೆ ಅವರ ಸ್ಕರ್ಟ್ ಏನಿದೆ ಸ್ವಲ್ಪ ಮೇಲಿರ್ತಾ ಇತ್ತು ಏರ್ ಹೋಸ್ಟೆಸ್ದು. ಇದು ನಮ್ಮ ಸಂಸ್ಕಾರಿ ಪರಿವಾರವಾಗಿದೆ.
ಸಾನಿಯಾ ಮಿರ್ಜಾ ಭಾರತದ ಎಲ್ಲಕ್ಕಿಂತ ಒಳ್ಳೆಯ ಟೆನ್ನಿಸ್ ಆಟಗಾರಳಾಗಿದ್ದಾಳೆ ಇಲ್ಲಿಯವರೆಗೂ, ಪುರುಷ ಮಹಿಳೆ ಸೇರಿ ಎಲ್ಲಕ್ಕಿಂತ ಒಳ್ಳೆಯ. ಅವಳು ಗ್ರ್ಯಾಂಡ್ ಸ್ಲಾಮ್ ಗೆದ್ದಿದ್ದಾಳೆ. ವಿಶೇಷವಾಗಿ ಸಿಂಗಲ್ಸ್ನಲ್ಲಿ ನೀವು ಅವಳ ರ್ಯಾಂಕಿಂಗ್ ನೋಡಿದ್ರೆ ಅವಳು ಯಾವುದೇ ಪುರುಷರ ಆಟಗಿಂತ ಉತ್ತಮಳಾಗಿದ್ದಾಳೆ. ಕಳೆದ ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಸಾನಿಯಾ ಒಳ್ಳೆಯ ಆಟಗಾರ್ತಿ. ಅದಕ್ಕೂ ಮೊದಲು ವಿಜಯ್ ಅಮೃತರಾಜ್ರ ಸಮಯವಾಗಿತ್ತು. ನಮ್ಮ ದೇಶದ ಜನ ಟೀಕಿಸಿದ್ರು, ಸಾನಿಯಾ ಮಿರ್ಜಾ ಸ್ಕರ್ಟ್ ಧರಿಸಿ ಆಡ್ತಾಳೆ. ಆಂದೋಲನ ಕೂಡ ಆಯಿತು. ಅವಳಿಗೆ ಪ್ಯಾಂಟ್ ಧರಿಸಿ ಆಡಲು ಹೇಳಿದರು. ಆ ಸಮಯದ ಒಂದು ಉದಾಹರಣೆ ಹೇಳ್ತೇನೆ. ಒಬ್ಬ ಅರಬ್ ದೇಶದ ಮಹಿಳಾ ಆಟಗಾರಳು ಟೆನ್ನಿಸ್ ಆಡ್ತಾ ಇದ್ಲು. ಪೂರ್ಣ ಪ್ಯಾಂಟ್ ಧರಿಸಿ ಆಡ್ತಾ ಇದ್ಲು. ಅವಳಿಗೆ ಟೆನ್ನಿಸ್ನಲ್ಲಿ ಮುಂದುವರಿಯಲಾಗ್ಲಿಲ್ಲ. ಪ್ಯಾಂಟ್ ಧರಿಸಿ ಹೇಗೆ ಟೆನ್ನಿಸ್ನಲ್ಲಿ ಒಳ್ಳೆಯ ಆಟಗಾರ ಆಗಲು ಸಾಧ್ಯ? ನಮ್ಮ ಸಾಂಪ್ರದಾಯಿಕ ಜನರು ಸಾನಿಯಾ ಪ್ಯಾಂಟ್ ಧರಿಸಬೇಕು, ತೊಡೆ ತೋರಿಸಬಾರದು ಅಂತ ಹೇಳಿದ್ರು. ಇದು ನಮ್ಮ ಮೊರಾಲಿಟಿ ಆಗಿದೆ, ಇದು ನಮ್ಮ ಸಂಸ್ಕಾರ. ನಮ್ಮ ಹುಡುಗಿಯ ಸಾಧನೆ ಕಾಣೋದಿಲ್ಲ. ಸಾನಿಯಾ ಸಿಂಗಲ್ನಲ್ಲಿ ಟಾಪ್ ಫಿಫ್ಟಿಯಲ್ಲಿ ಸೇರ್ಕೊಂಡ್ಲು. ಇದು ನಮಗೆ ಮುಖ್ಯವಲ್ಲ. ಈ ಹುಡುಗಿ ಗ್ರ್ಯಾಂಡ್ ಸ್ಲಾಮ್ ಚಾಂಪಿಯನ್ ಅನ್ನ ಸೋಲಿಸ್ತಾಳೆ ಹಾಗೂ ಡಬಲ್ನಲ್ಲಿ ಗ್ರ್ಯಾಂಡ್ ಸ್ಲಾಮ್ ಅನ್ನ ಗೆಲ್ತಾಳೆ. ನಮ್ಗೆ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ನಮ್ಗೆ ಅವಳ ತೊಡೆ ಮಾತ್ರ ಕಾಣಿಸುತ್ತೆ. ಆಮೇಲೆ ಇದೇ ತೊಡೆಯನ್ನ ನೋಡುವ ಕಣ್ಣು ವೇಶ್ಯಾಗೃಹದಲ್ಲಿ ಕಾಣಸಿಗುತ್ತೆ. ಯಾವ ಜನರಿಗೆ ಹುಡುಗಿಯರ ಕೇವಲ ತೊಡೆ ಕಾಣುತ್ತೋ ಇವರೇ ಆಮೇಲೆ ಹೋಗಿ ವೇಶ್ಯಾಗೃಹ ಸೇರ್ತಾರೆ. ಇವರಿಗೆ ಅವಳ ಫೋರ್ ಹ್ಯಾಂಡ್ ಕಾಣೋದಿಲ್ಲ, ಬ್ಯಾಕ್ ಹ್ಯಾಂಡ್ ಕಾಣೋದಿಲ್ಲ, ಸರ್ವಿಸ್ ಕಾಣೋದಿಲ್ಲ, ಟಾಪ್ ಹ್ಯಾಂಡ್ ಕಾಣೋದಿಲ್ಲ, ಟಾಪ್ ಸ್ಪಿನ್ ಕಾಣೋದಿಲ್ಲ. ಇವರಿಗೆ ಅವಳ ದೇಹದಲ್ಲಿ ಕೇವಲ ಥೈಸ್ ಮತ್ತು ಬ್ರೆಸ್ಟ್ ಕಾಣಿಸುತ್ತೆ, ಪೂರ್ತಿ ಅವಳ ದೇಹದಲ್ಲಿ. ಈ ಎಲ್ಲ ಮಾತುಗಳ ಸಂಬಂಧ ತಿಳ್ಕೊಳ್ಳಿ. ಭಾರತದಿಂದ ಒಳ್ಳೆಯ ಪುರುಷ ಈಜುಗಾರರು ಹೊರಹೊಮ್ಮಲು ಪ್ರಾರಂಭಿಸಿದರು. ನಾನು ಸಣ್ಣವನಾಗಿದ್ದ ಸಮಯದಲ್ಲಿ ಖಜಾನ್ ಸಿಂಗನ ಹೆಸರು ಈಜುಗಾರರಲ್ಲಿ ಕೇಳಿ ಬರ್ತಾ ಇತ್ತು. ಭಾರತದಿಂದ ಒಳ್ಳೆಯ ಮಹಿಳಾ ಈಜುಗಾರ್ತಿಯ ಹೆಸರನ್ನ ನೀವೆಷ್ಟು ಕೇಳಿದ್ದೀರಾ? ಅವಳು ಹೇಗೆ ಸ್ವಿಮ್ ಸೂಟ್ ಧರಿಸ್ತಾಳೆ? ಯಾಕೆಂದ್ರೆ ನಮ್ಮಲ್ಲಿಯ ತೊಡೆ ನೋಡುವ ಜನರು ಸಕ್ರಿಯರಾಗಿ ಅವಳಿಗೆ ಆಟದಲ್ಲಿ ಮುಂದುವರಿಯಲು ಬಿಡೋದಿಲ್ಲ. ಒಳ್ಳೆಯ ಸೈಕ್ಲಿಸ್ಟ್ ಹೇಗೆ ಬರುವಳು? ನೀವು ಅಮೆರಿಕಾದ ಮೆಡಲ್ ಟ್ಯಾಲಿ ಮಾಡಿ ನೋಡಿ ಒಲಿಂಪಿಕ್ಸ್ನಲ್ಲಿ. ಅಮೆರಿಕಾದ ಅರ್ಧಕ್ಕಿಂತ ಹೆಚ್ಚಿನ ಮೆಡಲ್ ಮಹಿಳೆಯರೇ ಗೆದ್ದಿದ್ದಾರೆ. ಅಮೆರಿಕ ಒಲಿಂಪಿಕ್ನಲ್ಲಿ ಅದಕ್ಕಾಗಿಯೇ ನಂಬರ್ ಒಂದು. ಅಮೆರಿಕ ಒಂದರ ನಂತರ ಒಂದು ಒಲಿಂಪಿಕ್ ಗೆಲ್ಲಲು ಅಲ್ಲಿ ಮೇಲ್ ಅಥ್ಲೇಟ್ಗಿಂತ ಫಿಮೇಲ್ ಅಥ್ಲೇಟ್ಗಳೇ ಕಾರಣ.
ಯಾವಾಗ ಯು ಎಸ್ ಎ ಮತ್ತು U S S R rivalry ನಡೆಯುತ್ತಿತ್ತು, ಆಗ ಅವರಿಬ್ಬರ ರೈವಲ್ರಿ ಒಲಿಂಪಿಕ್ಸ್ನಲ್ಲೂ ಕಾಣಿಸುತ್ತಿತ್ತು. ಹಾಗೂ ಇದು ಕೋಲ್ಡ್ ವಾರ್ನ ಸಹ ಒಂದು ಭಾಗವಾಗಿತ್ತು. ಒಲಿಂಪಿಕ್ಸ್ನಲ್ಲಿ ನಂಬರ್ ಒನ್ ಯಾರಾಗಿರ್ತಿದ್ರು, ಇದು ಸಹ ಕೋಲ್ಡ್ ವಾರ್ನ ಮಾತು ಯು ಎಸ್ ಎ ನಲ್ಲೂ ಯು ಎಸ್ ಎಸ್ ಆರ್ ನಲ್ಲೂ. Male athletes U S S R ನಲ್ಲಿ ಮುಂದೆ ಇರ್ತಿದ್ರು, ಯು ಎಸ್ ಎ ನಲ್ಲಿ ಫಿಮೇಲ್ ಅಥ್ಲೀಟ್ಸ್ ಯಾವಾಗ್ಲೂ ಮುಂದೆ. ಅದು ಇವತ್ತು ಕೂಡ ಹಾಗೆ ನಡೀತಿದೆ. ನೀವು ಸಹ ಓದಿ ನೋಡಿ, ಒಲಿಂಪಿಕ್ಸ್ ನಲ್ಲಿ ಹೆಚ್ಚಿನ ಮೆಡಲ್ ಅಮೆರಿಕಕ್ಕೆ ಎಲ್ಲಿಂದ ಬರ್ತವೆ ಎಂದು. ಅವರ ಫಿಮೇಲ್ ಅಥ್ಲೀಟ್ ತೆಗೆದುಕೊಂಡು ಬರ್ತಾರೆ. ಅದಕ್ಕಾಗಿ ಅದು ಅಮೆರಿಕ. ಅದಕ್ಕಾಗಿ ಅಮೆರಿಕದಲ್ಲಿ ಜಗತ್ತಿನ ಉನ್ನತ ಶ್ರೇಣಿಯ ಯೂನಿವರ್ಸಿಟಿ ಇವೆ, ಒಳ್ಳೆಯ ಕಂಪನಿಗಳು ಇವೆ ಮತ್ತು ಜಗತ್ತಿನ ಪ್ರತಿ ವ್ಯಕ್ತಿ ಅಮೆರಿಕದಲ್ಲಿ ವಾಸಿಸಲು ಆತುರನಾಗಿದ್ದಾನೆ. ಏಕೆಂದ್ರೆ ಅಲ್ಲಿ ಮಹಿಳೆಯ ದೇಹದಲ್ಲಿ ಕೇವಲ ಅವಳ ತೊಡೆ ಹಾಗೂ ಸ್ತನ ನೋಡುವ ಕಣ್ಣುಗಳಿಲ್ಲ. ಅವರಿಗೆ ನೋಡೋದಿದ್ರೆ ಅನುಮತಿ ಪಡೆಯುತ್ತಾರೆ. ಅಲ್ಲಿ ಸಾಂಪ್ರದಾಯಿಕ ಜನರಾಗಿ ನಾಟಕ ಮಾಡೋದಿಲ್ಲ. ಅಲ್ಲಿಯ ಜನರು ಟೆನ್ನಿಸ್ ಪ್ಲೇಯರ್ ಆಂಧ್ರ ಕಾಸಿಯ ಜೊತೆ, ಸ್ಟೆಪಿಗ್ರಾಫ್ ಆಟಗಾರ್ತಿಯ ಜೊತೆ ನಮ್ಮ ಜನರಾಗಿ ತೊಂದರೆ ಮಾಡೋದಿಲ್ಲ. ನೋಡೋದಾದ್ರೆ ಪರಸ್ಪರ ಅನುಮತಿ ಇರುತ್ತೆ. ಅಲ್ಲಿ ಅಡಲ್ಟ್ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯೂ ನಡೆಯುತ್ತೆ. ಅವರ ಮೇಲೆ ಕಪಟ ಸಂಸ್ಕಾರದ ಹೊರೆ ಇಲ್ಲ. ಇಲ್ಲಿಯವರೆಗೆ ನಾನು ತುಂಬಾ ಸಾಂಪ್ರದಾಯಿಕ ಜನರ ಅಸಂಬದ್ಧತೆಯ ಬಗ್ಗೆ ಮಾತನಾಡಿದೆ. ಈಗ ಕೊನೆಯದಾಗಿ ಹೇಳ್ತೇನೆ, ಮಹಿಳೆ ಪುರುಷರ ಸಂಬಂಧವನ್ನ ಎಷ್ಟು ಕೃತಕ ಸ್ಥಿತಿ ಮಾಡುವಿರೋ ವೇಶ್ಯಾವೃತ್ತಿಯಂತ ರೋಗ ಅಷ್ಟೇ ಪ್ರಬಲವಾಗುತ್ತೆ. ಸಹಜ ಸಂಬಂಧವಾಗಲು ಬಿಡಿ. ಸಹಜ ಸಂಬಂಧ ಅಂದ್ರೆ ಪ್ರಾಕೃತಿಕವಾಗಿ ಗಂಡು ಹೆಣ್ಣಿನ ಜನಿಸಿದ ಮೇಲೆ ಆಗುವ ಸಂಬಂಧವಲ್ಲ. ಅವರಿಗೆ ಸರಿಯಾದ ಶಿಕ್ಷಣ ನೀಡಿದ್ರೆ ಮಾತ್ರ ಸಂಬಂಧ ಸಹಜವಾಗುತ್ತೆ. ಎಲ್ಲಿಯವರೆಗೆ ಲೈಫ್ ಎಜುಕೇಶನ್ ಮತ್ತು ಎಜುಕೇಶನ್ ಆಫ್ ಸೆಲ್ಫ್ನ ಶಿಕ್ಷಣ ಇಲ್ಲವೋ ಅಲ್ಲಿಯವರೆಗೂ ಹುಡುಗ ಹುಡುಗಿಯ ಸಂಬಂಧ ಸಹಜವಾಗಲು ಸಾಧ್ಯವಿಲ್ಲ. ಏಕೆಂದ್ರೆ ಲೈಫ್ ಎಜುಕೇಶನ್ ಇಲ್ಲದೆ ಹುಡುಗ ಹುಡುಗಿಯನ್ನು ಹುಡುಗಿಯ ಹಾಗೆ ನೋಡ್ತಾನೆ. ಇವಳು ಹುಡುಗಿಯಾಗಿದ್ದಾಳೆ, ಅವನ ಕಣ್ಣಲ್ಲಿ ಏನ್ ತುಂಬಿಕೊಂಡಿರುತ್ತೆ? Gender identity. ಇವಳು ಹುಡುಗಿಯಾಗಿದ್ದಾಳೆ ಹಾಗೂ ಹುಡುಗಿಯು ಹುಡುಗನನ್ನ ಹುಡುಗನಾಗೆ ನೋಡ್ತಾಳೆ. ಅವಳ ಕಣ್ಣಲ್ಲಿಯೂ ಜೆಂಡರ್ ಐಡೆಂಟಿಟಿ ತುಂಬಿಕೊಂಡಿರುತ್ತೆ, ಇವನು ಹುಡುಗ. ಈ ಕಾರಣದಿಂದ ಅವರಿಬ್ಬರು ಪರಸ್ಪರ ಸಹಜವಾಗಿರೋದಿಲ್ಲ. ಒಂದು ತರಹದ ಆಕ್ವರ್ಡ್ನೆಸ್ ಇರುತ್ತೆ. ಆಮೇಲೆ ಇದೇ ಆಕ್ವರ್ಡ್ನೆಸ್ ಅನ್ನು ನಾವು ಅಟ್ರಾಕ್ಷನ್ ಅಂತೀವಿ. ಅವರಿಗೆ ನಾಲೆಜ್ ಆಫ್ ಸೆಲ್ಫ್ ಕೊಡಿ, ಅವರಿಗೆ ನಾಲೆಜ್ ಆಫ್ ಲೈಫ್ ಕೊಡಿ. ಆಮೇಲೆ ಅವರು ಪರಸ್ಪರ ಸಹಜ ಸಂಬಂಧದಲ್ಲಿ ಇರಲು ಸಾಧ್ಯ. ಆಮೇಲೆ ಅವರ ಎಲ್ಲಾ ರೀತಿಯ ಸಂಬಂಧಗಳು ಸರಿಯಾಗುತ್ತೆ. ಅವರ ಸೆಕ್ಷುವಲ್ ಸಂಬಂಧವೂ ಕೂಡ ಸರಿಯಾಗುತ್ತೆ. ಎಲ್ಲ ವೇಶ್ಯಾಗ್ರಹಗಳು ಮುಚ್ಚೆ ಹೋಗುತ್ತೆ. ಮನುಷ್ಯನಲ್ಲಿರುವ ಅತಿರೇಕವಾದ ಕಾಮದ ಜ್ವರ ಇಳಿದು ಹೋಗುತ್ತೆ. ಏಕೆಂದ್ರೆ ಜೀವನದಲ್ಲಿ ಮಾಡಲು ಸೆಕ್ಸ್ ಅನ್ನ ಬಿಟ್ಟು ಇನ್ನೂ ಬಹಳ ಸುಂದರ ಕೆಲಸಗಳಿವೆ. ಸೆಕ್ಸ್ ಮಾತ್ರವಲ್ಲ, ನೀವು ಸೆಕ್ಸ್ ಅನ್ನ ಎಷ್ಟು ಅದುಮುತ್ತೀರೋ ಅದು ಅಷ್ಟೇ ತಲೆಗೇರುತ್ತೆ.